Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಬ್ಯಾಂಕ್ದು ಒಂದು ಇನ್ಫಾರ್ಮೇಷನ್ ಕೊಡೋಕೆ ಬಂದಿದ್ದೀನಿ. ಮೊದಲು ಯಾರೋ ಒಬ್ಬರು ನನಗೆ ಹೇಳಿದ್ರು, ಈ ಥರ ಫೆಸಿಲಿಟೀಸ್ ಇದೆ ಬ್ಯಾಂಕ್ದು A T M card. A T M card ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅದು ಡೆಬಿಟ್ ಕಾರ್ಡ್ ಅಂತಾರೆ. ಅಂದರೆ ದುಡ್ಡು ತಗೋತೀವಲ್ಲ ಎ ಟಿ ಎಮ್ಗೆ ಹೋಗಿ, ಅದು ಡೆಬಿಟ್ ಕಾರ್ಡು. ಆ ಕಾರ್ಡು ಬಗ್ಗೆ ಒಂದು ಮಾಹಿತಿ ಇತ್ತು. ಅದೇನಪ್ಪ ಅಂತಂದರೆ, ನೀವೇನು ಎ ಟಿ ಎಮ್ ಕಾರ್ಡು ಬ್ಯಾಂಕ್ಗಳಲ್ಲಿ ತಗೋತೀರಾ, ಅದು ಆಕ್ಸಿಡೆಂಟಲ್ ಇನ್ಸೂರೆನ್ಸ್ ಕೂಡ ಕವರ್ ಆಗಿರುತ್ತೆ ಅಂತ. ಆಕ್ಸಿಡೆಂಟ್ಸ್ ಇನ್ಸೂರೆನ್ಸ್ ಅಂದರೆ ಮಾಮೂಲಾಗಿ ಯಾರು ತಗೊಂಡಿರ್ತಾರೆ ಪಾರ್ಟಿ, ಅವ್ರೇನಾದರೂ ಡೆತ್ ಆದರೆ ಅಥವಾ ಆಕ್ಸಿಡೆಂಟ್ಲಿ ಈ ಆಕ್ಸಿಡೆಂಟ್ ಆಗೋದು, ಅಥವಾ ಅಂತಂದರೆ ಈ ಮನೆ ಬಿದ್ದೋಗೋದು, ಅಂಥ ಇಂಥವು ಭೂಕಂಪಗಳು ಆ ಥರ ಏನಾದ್ರು ಆಯಿತು ಅಂತಂದರೆ, ಆ ಎ ಟಿ ಎಮ್ ಕಾರ್ಡ್ ಏನಾದ್ರು ಹೊಂದಿದ್ರು ಅಂದರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸು ಕವರ್ ಆಗಿರುತ್ತೆ ಬ್ಯಾಂಕ್ ಎ ಟಿ ಎಮ್ ಕಾರ್ಡಿಂದ ಅಂತ ಒಂದು ಮಾಹಿತಿ ಇತ್ತು. ಬಟ್ ಅದನ್ನು ನಾನು ನಂಬಿರಲಿಲ್ಲ, ಇದೇನೋ ಹೇಳ್ತಾರೆ ಅಂದ್ಕೊಂಡು ಸುಮ್ಮನಾಗಿದ್ದೆ. ಬಟ್ ಇವಾಗ ಅದು ಕನ್ಫರ್ಮ್ ಆಯಿತು. ಏನಕ್ಕಪ್ಪ ಅಂತಂದರೆ, ನಂದು ಎ ಟಿ ಎಮ್ ಕಾರ್ಡು ಎರಡು ಬ್ಯಾಂಕ್ ಇದೆ. ಎರಡು ಬ್ಯಾಂಕ್ದು ಎ ಟಿ ಎಮ್ ಕಾರ್ಡು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ್ದು ಎಂಡಾಗಿತ್ತು. ಆಟೋಮೆಟಿಕ್ಕಾಗಿ ಅವರನ್ನೇ ಕಳಿಸಿದ್ರು ನನಗೆ A T M card. A T M card ಕಳಿಸಿದ್ದಾರೆ. ಬಟ್ ಅದರಲ್ಲಿ ಎರಡು ಬ್ಯಾಂಕಲ್ಲಿ, ಒಂದು ಬ್ಯಾಂಕಲ್ಲಿ ಕಳಿಸಿರೋದ್ರಲ್ಲಿ ನಾನು ನೋಡಿದೆ. ನಾನು ನೋಡಿದ್ಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಫಸ್ಟು ಯಾವುದೋ ವೀಡಿಯೋದಲ್ಲಿ ಏನೋ ನೋಡಿದ್ದೆ, ಬಟ್ ಅವಾಗ ನಂಗೆ ಕನ್ಫರ್ಮ್ ಆಗಿರಲಿಲ್ಲ. ಬಟ್ ಈಗ ನೋಡಿದ್ಮೇಲೆ ಕನ್ಫರ್ಮ್ ಆಯಿತು. ಒಂದು ಬ್ಯಾಂಕಲ್ಲಿ ಕಳಿಸಿದಾರಲ್ಲ, ಆ ಬ್ಯಾಂಕ್ ಇದರಲ್ಲಿ ಅವರು ಆಲ್ರೆಡಿ ಒಂದು ಪೌಚ್ ಕಳಿಸಿರ್ತಾರೆ, ಗೊತ್ತಿರುತ್ತೆ ನಿಮಗೆಲ್ಲ. ಒಂದು ಪೌಚು, ಅದ್ರೊಳಗಡೆ ಒಂದು ಕಾರ್ಡು ಮತ್ತು ಒಂದು ಎನ್ವಲಪ್ ಇರ್ತದೆ. ಅಂದರೆ ಅದ್ರ ಬಗ್ಗೆ ಕಾರ್ಡ್ ಬಗ್ಗೆ ಡೀಟೇಲು ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರ್ತದೆ ಒಂದು ಸೈಡು. ಬಟ್ ಆ ಟರ್ಮ್ಸ್ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ನೀವು ಓದ್ಬೇಕಾದ್ರೆ ಅದು ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ. ಅದು ಓದಿದ್ದು ನಾನು ಓದ್ತಾ ಇರಲಿಲ್ಲ, ಬಿಸಾಕ್ಬಿಡ್ತಿದ್ದೆ ಅದನ್ನ. ಏನಕ್ಕೆ ಮಾಮೂಲಿ ಕಾರ್ಡ್ ಬಗ್ಗೆ ಕೊಟ್ಟಿದ್ದಾರೆ, ಪಿನ್ ಜನ್ರೇಷನ್ ಯಾ ಪಿನ್ ಜನ್ರೇಟ್ ಯಾವ ಥರ ಮಾಡ್ಕೋಬೇಕು ಅಂತ ಕೊಟ್ಟಿದ್ದಾರೆ, ಅಷ್ಟೇ. ಅಷ್ಟು ಬಿಟ್ರೆ ಏನಿರುತ್ತೆ ಅದರಲ್ಲಿ ಬಿಸಾಕ್ಬಿಡ್ತಿದ್ದೆ. ಬಟ್ ಇವಾಗ ಸ್ವಲ್ಪ ಫ್ರೀಯಾಗಿದ್ದೆ, ಓದಿದೆ. ಓದಿ ನೋಡಿದಾಗ ಅದರಲ್ಲಿ ಒಂದು ವಿಚಾರ ಗೊತ್ತಾಯಿತು. ಯಾರು ಕಾರ್ಡ್ ಹೋಲ್ಡರ್ ಹೋಲ್ಡರ್ ಆಗಿರ್ತಾರೆ, ಆ ಕಾರ್ಡು ಹೋಲ್ಡರ್ಗೆ, ಅಂದರೆ ಆ ಕಾರ್ಡ್ ಎ ಟಿ ಎಮ್ ಕಾರ್ಡನ್ನ ತಗೊಂಡಿರೋರಿಗೆ ಯಾರ ಹೆಸರಲ್ಲಿದೆ, ಅವ್ರಿಗೇನಾದರೂ ಆಕ್ಸಿಡೆಂಟ್ ಆಯಿತು ಅಂತಂದರೆ, ನೀವೇನಾದರೂ ಅದನ್ನು ಬ್ಯಾಂಕ್ ತಿಳಿಸ್ತು ಅಂದರೆ, ಡೆತ್ ಸರ್ಟಿಫಿಕೇಟ್ ಅಪ್ಲೈ ಮಾಡ್ತು ಅಂತಂದರೆ, ನಿಮಗೆ ಟೂ ಲ್ಯಾಕ್ಸ್ ಎರಡು ಲಕ್ಷ ರೂಪಾಯಿವರೆಗೂ ಅವ್ರ ಮನೆಯವ್ರಿಗೆ ಇನ್ಸೂರೆನ್ಸ್ ಸಿಗುತ್ತೆ, ಆಕ್ಸಿಡೆಂಟಲ್ ಇನ್ಸೂರೆನ್ಸ್. ಇದು ಸುಮಾರು ಜನಕ್ಕೆ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಾಕ್ತೀನಿ. ಇನ್ಸೂರೆನ್ಸ್ ಸಿಗುತ್ತೆ. ಜೊತೆಗೆ ಸೆಕೆಂಡ್ ಪಾರ್ಟಿಗೂ ಒಂದು ಲಕ್ಷ ಇಟ್ಟಿದ್ದಾರೆ. ಸೆಕೆಂಡ್ ಪಾರ್ಟಿ ಅಂತ ಅವ್ರು ಯಾರು ಕನ್ಸಿಡರ್ ಮಾಡ್ತಾರೆ ಗೊತ್ತಿಲ್ಲ. ನನ್ನ ಪ್ರಕಾರ ಯಾರು ಅಕೌಂಟ್ ಮಾಡಿಸಿರ್ತಾರೆ ಆ account holder nomination, account holder holder nomination ಮಾಡಿರ್ತಾರೆ, ಅಕೌಂಟ್ಗೆ ನಾಮಿನಿ ಕೊಟ್ಟಿರ್ತಾರೆ. ಅವ್ರ ಹೆಂಡ್ತಿನೋ ಅವ್ರ ತಾಯಿನೋ ಅಲ್ಲ ಅವ್ರ ಮಕ್ಕಳನ್ನೋ ಯಾರನ್ನೋ ಒಬ್ರನ್ನ ನಾಮಿನಿ ಕೊಟ್ಟಿರ್ತಾರೆ. ಅವ್ರಿಗೂ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅವರು ಸೆಕೆಂಡ್ ಪಾರ್ಟಿ ಅಂತ ಹೇಳಿದ್ದಾರೆ. ಫಸ್ಟ್ ಪಾರ್ಟಿ ಅಕೌಂಟ್ ಅವ್ರು ಆದಮೇಲೆ ಸೆಕೆಂಡ್ ಪಾರ್ಟಿ ಯಾರು ಬರ್ತಾರೆ, ಸೆಕೆಂಡ್ ಪಾರ್ಟಿ ನಾಮಿನೇಷನ್ನೇ ಬರೋದು. ಅದಕ್ಕೋಸ್ಕರ ಈ ಇನ್ಫಾರ್ಮೇಷನು, ಈ ಥರ ಆಕ್ಸಿಡೆಂಟಲ್ ಇನ್ಸೂರೆನ್ಸು ಕವರ್ ಆಗಿರುತ್ತೆ ಟೂ ಲ್ಯಾಕ್ಸು. ಬಟ್ ನಂದು ಏನು ಪ್ರಾಬ್ಲಮ್ ಆಯಿತು ಅಂದರೆ, ನಂದು ಎರಡು ಬ್ಯಾಂಕಲ್ಲಿ ಎ ಟಿ ಎಮ್ ಇದಾಗಿತ್ತು, ಎರಡು ಬ್ಯಾಂಕ್ ಅವ್ರು ಕಳ್ಸಿದ್ದಾರೆ. ಬಟ್ ಒಂದು ಬ್ಯಾಂಕಲ್ಲಿ ಓದಿದೆ ಓದಿದೆ ಅದರಲ್ಲಿ ಇತ್ತು ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸು ಕವರ್ ಆಗಿದೆ. ಬಟ್ ಮತ್ತು ಇಯರ್ಲಿ ಒಂದು ವರ್ಷಕ್ಕೊಂದು ಸಾರಿ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಪ್ಲಸ್ ಜಿ ಎಸ್ ಟಿ. ಆ ಕಾರ್ಡ್ಗೆ ಅವರು ಇದು ಮಾಡ್ತಾ ಇರೋದು, ಚಾರ್ಜ್ ಮಾಡ್ತಾ ಇರೋದು ನಮಗೆ ಎ ಟಿ ಎಮ್ ಕಾರ್ಡ್ಗೆ ಟೂ ಹಂಡ್ರೆಡ್ ರುಪೀಸ್ ತಗೋತಾರೆ, ಪ್ಲಸ್ ಜಿ ಎಸ್ ಟಿ ಎಷ್ಟು ಪರ್ಸೆಂಟ್ ಹಾಕ್ತಾರೋ ಏನೋ ಒಂದು ಐವತ್ತು ನೂರು ರೂಪಾಯಿನೋ ಅದೊಂದು ಜಿ ಎಸ್ ಟಿ ಬೀಳ್ಬೋದು, ಒಂದು two fifty two fifty rupees ಏನೋ ಕಟ್ ಮಾಡ್ಕೋಬೋದು ವರ್ಷಕ್ಕೆ, ತಿಂಗಳಿಗೆಲ್ಲ ವರ್ಷಕ್ಕೆ ಕಟ್ ಮಾಡ್ತಾರೆ. ಜೊತೆಗೆ ನಾವು ದುಡ್ಡು ತಗೋಬೋದು, ಎ ಟಿ ಎಮ್ ಕಾರ್ಡಲ್ಲಿ ದುಡ್ಡು ತಗೋಬೋದು ಅಥವಾ ಆನ್ಲೈನ್ ಶಾಪಿಂಗ್ ಮಾಡ್ಬೋದು, ಎಲ್ಲ ರೀತಿಯೂ ಮಾಡ್ಬೋದು. ಅದು ಅದ್ರ ಜೊತೆಗೆ ನಮಗೆ ಇನ್ಸೂರೆನ್ಸ್ ಕವರೇಜು ಕೂಡ ಇದೆ. ಇನ್ನೂರೈವತ್ತು ರೂಪಾಯಿಗೆ ಯಾರೂ ಇನ್ಸೂರೆನ್ಸ್ ಕವರೇಜ್ ಮಾಡಲ್ಲ, ಟೂ ಲ್ಯಾಕ್ಸ್ ಮಾಡಲ್ಲ. ಆದರೂ ಇದು ಚೆನ್ನಾಗಿದೆ, ಇದು ಬೆನಿಫಿಟು ಡೆಬಿಟ್ ಕಾರ್ಡಿಂದ ಇನ್ಸೂರೆನ್ಸ್ ಕವರ್ ಆಗಿರುತ್ತೆ. ಬಟ್ ನನಗೆ ಎರಡು ಬ್ಯಾಂಕಿಂದ ಬಂದಿದ್ದರಿಂದ ಒಂದು ಬ್ಯಾಂಕಲ್ಲಿ ನೋಡಿದ್ರೆ ಒಂದು ಬ್ಯಾಂಕಲ್ಲಿ ಕೊಟ್ಟಿದ್ರು ಅದು ಸೇಮ್ ಅದೇ ಥರ. ನನಗೆ ಆಶ್ಚರ್ಯ ಆಯಿತು, ಇನ್ಸೂರೆನ್ಸ್ ಇದರಲ್ಲೂ ಇದೆಯಾ ಅಂತ. ಬಟ್ ಇನ್ನೊಂದು ಬ್ಯಾಂಕಲ್ಲಿ ನೋಡಿದೆ, ಆ ಬ್ಯಾಂಕಲ್ಲಿ ಇರಲಿಲ್ಲ. ಆ ಬ್ಯಾಂಕಲ್ಲಿ ಆ ಇದೇ ಅದು ಇದನ್ನೇ ಕೊಟ್ಟಿಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ. ಆ ಟೂ ಲ್ಯಾಕ್ಸ್ ಏನು ಕವರ್ ಆಗುತ್ತೆ ಇನ್ಸೂರೆನ್ಸ್ ಅಂತಿದೆ, ಆ ಟೂ ಲ್ಯಾಕ್ ಇನ್ಸೂರೆನ್ಸ್ದು ಒಂದು ಸುದ್ದಿನೂ ಅದರಲ್ಲಿ ಇಲ್ಲ. ಬರೀ ಏನಪ್ಪ ಅಂದರೆ ಪಿನ್ ಜನ್ರೇಟ್ ಜನ್ರೇಟ್ ಮಾಡ್ಕೊಳ್ಳೋದು ಹೇಳಿದ್ದಾರೆ, ಅದು ಬಿಟ್ಟರೆ ಮಾಮೂಲಿ ಆ ಕಾರ್ಡ್ ಡೀಟೇಲು ಅದು ಇದು ಕೊಟ್ಟಿದ್ದಾರೆ ಅಷ್ಟೇ. ಅದು ಯಾವ ಬ್ಯಾಂಕಲ್ಲಿ ನನಗೆ ಇನ್ಸೂರೆನ್ಸ್ ಕವರ್ ಆಯಿತು ಅಂತಂದರೆ ಯೂನಿಯನ್ ಬ್ಯಾಂಕ್, ಅದು ಹೆಸರು ಹೇಳ್ಬಿಡ್ತೀನಿ, ಯೂನಿಯನ್ ಬ್ಯಾಂಕು. ಅದು ಫಸ್ಟು ಕಾರ್ಪೊರೇಷನ್ ಬ್ಯಾಂಕ್ ಆಗಿತ್ತು, ಕಾರ್ಪೊರೇಷನ್ ಬ್ಯಾಂಕಲ್ಲಿ ನಾನು ಮಾಡಿಸಿದ್ದೆ. ಅದು ಯೂನಿಯನ್ ಬ್ಯಾಂಕಾಗಿ ಕನ್ವರ್ಟ್ ಆಯಿತು. ಕನ್ವರ್ಟ್ ಆದಮೇಲೆ ಯೂನಿಯನ್ ಬ್ಯಾಂಕ್ ಅವರು ಈಗ ಕಳಿಸಿದ್ದಾರೆ. First corporation bank A T M card ಇತ್ತು, ಈಗ ಯೂನಿಯನ್ ಬ್ಯಾಂಕ್ ಆಗಿದೆ ಅಲ್ವಾ ಅದು. ಯೂನಿಯನ್ ಬ್ಯಾಂಕ್ ಆದಮೇಲೆ ಈ ಎ ಟಿ ಎಮ್ ಕಾರ್ಡ್ ಕಳಿಸಿದ್ದಾರೆ. ಬಟ್ ಈ ಎ ಟಿ ಎಮ್ ಕಾರ್ಡಲ್ಲಿ ಈ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸು ಕವರ್ ಆಗಿದೆ ಅಂತ ಕಳಿಸಿದ್ದಾರೆ. ಬಟ್ ಇನ್ನೊಂದು ಬ್ಯಾಂಕು ಯಾವುದೋ ಅಂತ ಹೇಳಲ್ಲ, ಅದು ಕೂಡ ಅದೇ ಲೆವೆಲ್ಗಿರೋ ದೊಡ್ಡ ಬ್ಯಾಂಕೇ, ಚಿಕ್ಕ ಬ್ಯಾಂಕ್ ಏನಲ್ಲ. ನಾನು ಚಿಕ್ಕ ಬ್ಯಾಂಕ್ ಆಗಿದ್ರೆ ಹೇಳ್ತಾನೆ ಇರಲಿಲ್ಲ. ಅದು ಕೂಡ ಅದ್ರ ಮಟ್ಟಿಗೆ ಈಗ ನಾನು ಯೂನಿಯನ್ ಬ್ಯಾಂಕ್ ಏನಿದೆ, ಕಾರ್ಪೊರೇಷನ್ ಬ್ಯಾಂಕು ಯೂನಿಯನ್ ಬ್ಯಾಂಕು ಏನು ಮರ್ಜ್ ಆಗಿದೆ, ಅದೇ ರೀತಿ ಇನ್ನೊಂದು ಬ್ಯಾಂಕ್ ಇನ್ನೊಂದು ಬ್ಯಾಂಕು ಎರಡು ಬ್ಯಾಂಕು ಅದು ಅದಕ್ಕೂ ಕೂಡ ಮರ್ಜ್ ಆಗಿದೆ. ಬಟ್ ಅದೂ ದೊಡ್ಡ ಬ್ಯಾಂಕೇ ತುಂಬ, ಇದಕ್ಕಿಂತನೂ ದೊಡ್ಡ ಬ್ಯಾಂಕ್ ಏನಲ್ಲ ಅದು, ಇದಕ್ಕೂ ಈಕ್ವಲೆಂಟ್ ಬ್ಯಾಂಕೇನೆ. ಬಟ್ ಅದರಲ್ಲಿ ಈ ಫೆಸಿಲಿಟೀಸ್ ಕೊಟ್ಟಿಲ್ಲ ನೋಡಿ. ಅದಕ್ಕೆ ಯಾವ ಬ್ಯಾಂಕಲ್ಲಿ ಈ ಫೆಸಿಲಿಟೀಸ್ ಕೊಡ್ತಾರೆ ಗೊತ್ತಿಲ್ಲ. ಬಟ್ ಒಂದೊಂದು ಬ್ಯಾಂಕಲ್ಲಿ ಇದು ಕೊಡ್ತಾರೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸು, ಬಟ್ ಕೆಲವು ಬ್ಯಾಂಕಲ್ಲಿ ಕೊಡಲ್ಲ. ಬಟ್ ಟೂ ಫಿಫ್ಟಿ ರುಪೀಸ್ ಬೀಳುತ್ತೆ ಅಷ್ಟೇ. ಯಾಕೆಂದರೆ ಹೆಂಗೋದ್ರೂ ನಾವು ಎ ಟಿ ಎಮ್ ಚಾರ್ಜಸ್ಸು ಕಟ್ಟಲೇಬೇಕು, ಎ ಟಿ ಎಮ್ ಕಾರ್ಡ್ಗೆ ಚಾರ್ಜ್ ಕಟ್ಟಲೇಬೇಕು. ಆ ಚಾರ್ಜ್ ಕಟ್ಟೋ ಜೊತೆಗೆ ಇದು ಆಕ್ಸಿಡೆಂಟಲ್ ಬೆನಿಫಿಟು ಕೂಡ ಸಿಗ್ತಾ ಇದೆ, ಅದಕ್ಕೆ ಇದು ತುಂಬ ಚೆನ್ನಾಗಿದೆ. ಬಟ್ ಯಾವ ಬ್ಯಾಂಕಲ್ಲಿ ಸಿಗುತ್ತೆ ಅಂತ ನನಗೂ ಐಡಿಯಾಸ್ ಇಲ್ಲ. ಬಟ್ ನನಗಿರೋ ಬ್ಯಾಂಕಲ್ಲಿ ಯೂನಿಯನ್ ಬ್ಯಾಂಕ್ ಅವರು ಕೊಟ್ಟಿದ್ದಾರೆ ನನಗೆ. ಅದರಿಂದ ಇದು ಕನ್ಫರ್ಮ್ ಆಯಿತು, ಇದು ಎ ಟಿ ಎಮ್ ಕಾರ್ಡಲ್ಲೂ ಕೂಡ ಇನ್ಸೂರೆನ್ಸ್ ಕವರೇಜ್ ಆಗಿರುತ್ತೆ ಅಂತ ನನಗೆ ಕನ್ಫರ್ಮ್ ಆಯಿತು. ಅದರಿಂದ ಈ ವಿಡಿಯೋ ಮಾಡಿ ತಿಳಿಸ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.